ಹಲೋ ಫ್ರೆಂಡ್ಸ್, ಒಂದೆರಡು ಮೂರು ದಿನಗಳಿಂದ ಎಲ್ಲರೂ ನೋಡ್ತಾನೆ ಇದ್ದೀರಾ, Prajwal revanna ಅವರ ಕುರಿತ ಕೆಲವು ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಾವೆ. ಹಾಗೂ Prajwal revanna ಅವರು ಬೇರೆ ದೇಶಕ್ಕೆ ಹೋಗಿದ್ದಾರೆ ಎಂಬ ಸುದ್ದಿಗಳು ಕೂಡ ಕೇಳಿ ಬರ್ತಾ ಇವೆ. ಒಂದಲ್ಲ ಎರಡಲ್ಲ, ಸುಮಾರು ಎರಡು ಸಾವಿರ ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಡುತ್ತಿವೆ. ಹಾಗೂ Prajwal revanna ವಿರುದ್ಧ ಎಷ್ಟೋ ಜನ ನಾಯಕರು ಧ್ವನಿ ಎತ್ತುತ್ತಿದ್ದಾರೆ. ಈ ಸುದ್ದಿ ವೈರಲ್ ಆಗ್ತಿದ್ದಂಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ರಿಯಾಕ್ಟ್ ಮಾಡಿದರು ಹಾಗೂ ಅವರ ತಂದೆ ರೇವಣ್ಣ ಅವರು ಕೂಡ ರಿಯಾಕ್ಟ್ ಮಾಡಿದರು. ಆದರೆ ಈಗಲೂ ಕೂಡ ಯಾವುದೇ ರೀತಿಯ ಕ್ರಮವನ್ನು ಕೂಡ ತೆಗೆದುಕೊಳ್ಳಲಾಗಿಲ್ಲ. ಇಂದು ಒಂದು ಭಾಷಣದಲ್ಲಿ ಮಾತನಾಡುವಾಗ D Boss ಅವರು ಕೂಡ ಇಂಡೈರೆಕ್ಟ್ ಆಗಿ Prajwal revanna ಅವರ ಬಗ್ಗೆ ತಿಳಿಸಿದರು. ಹೌದು, ರಾಜಕಾರಣಿ ಆಗುವುದಷ್ಟೇ ಅಲ್ಲ, ಜನರ ಕರ್ತವ್ಯಗಳನ್ನು ಮಾಡಿಕೊಡಬೇಕು ಹಾಗೂ ತಮಗೆ ಇಷ್ಟ ಬಂದಂತೆ ಇರಬಾರದು ಅಂತ D Boss ಅವರು ಡೈರೆಕ್ಟಾಗಿ ಟಾಂಗನ್ನು ಕೊಟ್ಟರು. ಮುಂದೆ ಅದ್ಯಾರೇ ಇರಲಿ ಅಥವಾ ಹೇಗೆ ಇರಲಿ, ತಮಗೆ ಅನಿಸಿದ್ದನ್ನು D Boss ಅವರು ನೇರವಾಗಿಯೇ ಹೇಳಿಬಿಡ್ತಾರೆ. ಈ ಅವರ ಗುಣ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಈ ಸುದ್ದಿ ಈಗ ಎಲ್ಲ ಕಡೆ ಬಹಳನೇ ವೈರಲ್ ಆಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.